Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ತಾಯಿ ಮಕ್ಕಳು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ನಾನು ಇಲ್ಲಿ ನೆಲಮಂಗಲಕ್ಕೆ ಇವತ್ತು ಫಂಕ್ಷನ್ ಇತ್ತು, ಬಂದಿದ್ದೆ. ಹಾಗೇನೆ ಲೀಲಾವತಿಯವರ ಆರೋಗ್ಯ ವಿಚಾರಣೆ ಮಾಡಲಿಕ್ಕೋಸ್ಕರ ಬಂದೆ. ನಾನು ಲೀಲಾವತಿಯವರು ಪಾಪ ಚೆನ್ನಾಗಿರುವಾಗ ಅವ್ರಿಗೆ ಜಮೀನಿಗೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆ ಇತ್ತು, ಬರ್ತಾ ಇದ್ರು, ಬಂದು ಭೇಟಿ ಮಾಡ್ತಾ ಇದ್ರು. ವಿನೋದ್ ರಾಜ್ ಕೂಡ ಬರ್ತಾ ಇದ್ರು ಭೇಟಿ ಮಾಡ್ತಾರೆ. ಅವರು ಪಾಪ ಈಗ ವಯಸ್ಸಾಗಿದೆ, ಅವರು ಬೆಡ್ ರಿಡನ್ ಆಗಿದ್ದಾರೆ. ಬೆಡ್ ಅವ್ರಿಗೆ ನೋಡೋಕ್ಕೆ ನಾನು ನೀವು ಆಸ್ಪತ್ರೆಗೆ ಸೇರಿಸಿ ಇದು ಮಾಡಿದ್ರೆ ನಾನೆಲ್ಲ ನೋಡ್ಕೊತೀನಿ, ಸರ್ಕಾರ ನೋಡ್ಕೊತೀನಿ. ಹ್ಞೂ ನೀವು ಆಸ್ಪತ್ರೆ ಅವ್ರ ಯಮ್ಮನಿಗೆ ಪಾಪ ಒಳ್ಳೆ ನಟಿಯವರು, ಒಳ್ಳೆ ಕಲಾವಿದೆ, ಒರಿಜಿನಲ್ ಆರ್ಟಿಸ್ಟ್ ಅಂತ ಕರೀತಾರಲ್ಲ ಹಾಗೆ ನೈಜ ಪ್ರತಿಭೆ ಇತ್ತು ಅವರು. ಅವರಲ್ಲಿ ನೈಜವಾಗಿ ನಟನೆ ನಟನೆ ಮಾಡ್ತಾ ಇದ್ರು, ಸ್ವಲ್ಪ ನೈಜ ಕಲಾವಿದೆ. ಸೊ ಅದಕ್ಕೆ ಅವರು ಪಾಪ ವಯಸ್ಸಾಗಿದೆ. ಈಗ ಅವರು ಅವರ ಮಗ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ ನಾನು. ವಿನೋದರಾಜು ಎರಡು ಮೂರು ಎರಡು ಮೂರು ಸಾರಿ ಭೇಟಿ ಮಾಡಿದ್ದೀವಿ.
ಹೌದು ಸರ್,
ಲೀಲಾವತಿಯವ್ರ ಜೊತೆ ಬಂದಿದ್ದರು. ಈ ಜಮೀನಿನ ಸಮಸ್ಯೆ ಏನೋ ಇದೆ ಅಂತ ನಾನು ಹೇಳಿದ್ದೀನಿ, ಚೆನ್ನಾಗಿ ನೋಡ್ಕೊಳ್ಳಿ ಕೊನೆವರೆಗೆ ಅಂತ. ಸರ್ಕಾರದಿಂದ ಏನಾದ್ರು ಸಹಾಯ ಬೇಕಾದರೆ ಕೊಡ್ತೀವಿ ಅವ್ರಿಗೆ ಸಹಾಯ. ವಿನೋದ್ ರಾಜ್ ಸರ್ಕಾರ ಸಹಾಯ ಕೇಳಿದ್ರೆ ಸರ್ಕಾರ ಸದಾ ಸಿದ್ಧ ಇದೆ ಸಹಾಯ ಮಾಡೋದು.
ತುಂಬ ಧನ್ಯವಾದಗಳು. ಈ ರೈತರ ಪರವಾಗಿ ನನ್ನ ತಾಯಿಯವರು ಕಷ್ಟಪಟ್ಟಾಗ ಹಿಂದಿನ ಐದು ವರ್ಷ ಅವಧಿಯಲ್ಲಿ ಅವರು ಈ ಅರಣ್ಯ ಇಲಾಖೆ ವಿಷಯದಲ್ಲಿ ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅನ್ನುವಂಥ ಒಂದು ಗಟ್ಟಿಯಾದ ನಿಲುವು ತಗೊಂಡ್ರು.
ಹಾಂ, ಅದನ್ನು ಹೇಳ್ತಾ ಇದ್ರು, ಅದು ಫಾರೆಸ್ಟ್ನವರು ತೊಂದರೆ ಕೊಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ರೈತರಿಗೆ, ಈ ಭಾಗದ ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ರು. ನಾನು ನಿಮ್ಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತೀನಿ ಅಂತ ಹೇಳಿದ್ದೆ. ಈಗಲೂ ಕೂಡ ಕಾನೂನು ರೀತಿ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ, ಅವ್ರಿಗೆಲ್ಲ ರೀತಿಯ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ತುಂಬ ಧನ್ಯವಾದಗಳು.
ಸರ್, ತೆಲಂಗಾಣದಲ್ಲಿ ಕಾಂಗ್ರೆಸ್ಗೆ ಬಹುಮತ ಬಂದಿದೆ ಸರ್, ಬಗ್ಗೆ ಸರ್.
ಅದಾಯ್ತು, ಇಲ್ಲಿ ಬಂದಿರೋದು ನೀವು.
Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ತಾಯಿ ಮಕ್ಕಳು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.